ಎಲ್ಲರಿಗೂ ಹಾಯ್. ಈ ವಿಡಿಯೋದಲ್ಲಿ ನಿಮಗೆ ಯೂಸ್ ಆಗೋ ಅಂಥ ಕಂಟೆಂಟ್ ಏನಿಲ್ಲ. ಟೈಮ್ ವೇಸ್ಟ್ ಮಾಡೋರು, ಟೈಮ್ ಪಾಸ್ ಮಾಡಬೇಕು ಅಂತಲೇ ವಿಡಿಯೋ ನೋಡೋಕೆ ಬಂದವ್ರಿಗೆ ಮಾತ್ರ ಈ ವಿಡಿಯೋ. ಭಾನುವಾರ ನಮ್ಮ ಸಿಸ್ಟರ್ ಮ್ಯಾರೇಜ್ ಇತ್ತು. ಅದಕ್ಕೆ ಶನಿವಾರ ಸಿಗಂದೂರು ಟೆಂಪಲ್ ವಿಸಿಟ್ ಮಾಡಿ ಚೌಡೇಶ್ವರಿ ತಾಯಿನ ಮೀಟಾಗಿ ಸಂಡೇ ಮ್ಯಾರೇಜ್ಗೆ ಗ್ರ್ಯಾಂಡಾಗಿ ಎಂಟ್ರಿ ಕೊಡೋಣ ಅಂತ ಮನೇಲಿ ಎಲ್ಲರಿಗೂ ಹೇಳಿ ಮಸ್ತಾಗಿ ರೆಡಿಯಾಗಿ ಹೊರಟ್ವಿ. ಟೂ ಡೇಸ್ ಹಿಂದೆನೇ ಮಾತುಗಳಾಗಿದ್ದು, ಮೂರು ವರ್ಷ ಆದಮೇಲೆ ಮತ್ತೆ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಟ್ರಿಪ್ಪಲ್ಲಿ ಯಾವುದೇ ಥರ ವಾರ್ಗಳಾಗಬಾರ್ದು, ಪೀಸಾಗಿ ಹೋಗಿ ಪೀಸಾಗಿ ಬರಬೇಕು ಅಂತ. ಮ್ಯಾಟರ್ ಏನಂದರೆ, ವಾರು ಟ್ರಿಪ್ಪಲ್ಲ ಮನೆ ಬಿಟ್ಟು ಫೈವ್ ಮಿನಿಟ್ಸ್ ಆಗಿತ್ತು, ಇನ್ನು ಲಗ್ಗೆರೆ ಬ್ರಿಡ್ಜೇ ದಾಟಿರಲಿಲ್ಲ. ವಾರು ಸಿಕ್ಕಾಪಟ್ಟೆ ದೊಡ್ಡದಾಗೆ ಸ್ಟಾರ್ಟ್ ಆಗೋಯ್ತು. ಫುಲ್ಲು ಬೇಜಾರು ಸೀನ್ ಅಂದ್ಕೊಳ್ರಿ. ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯಿತು ಓಲಾ ಬುಕ್ ಮಾಡಬೇಕಾದ್ರೆ ಲೊಕೇಶನ್ ರಾಂಗ್ ಹಾಕಿದ್ದೀನಿ ಅಂತ. ಆಮೇಲೆ ಅರ್ಧ ದಾರಿಲಿ ಆಟೋ ನಿಲ್ಲಿಸ್ಕೊಂಡು ಮತ್ತೆ ಆಟೋ ಅಣ್ಣಂಗೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ ಅಂತೇಳಿ ಹೆಂಗೋ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಬಾಸ್ಗೆ ಬಾಯ್. ಜಸ್ಟ್ ಉಮೇಶ್ ಅವ್ರು ಬರ್ತಾವ್ರೆ. ಯಾಕ್ರಿ ಲೇಟು?
ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ.
ಏನು ಸೆಲ್ಫಿ ಕೊಡಿದ ಎಷ್ಟೊತ್ತವರೆಗೂ?
ಸೀರಿಯಸ್ ಈಗ ಲಗ್ಗೆರೆ ಬ್ರಿಡ್ಜ್ ಅಲ್ಲಿ ಬಸ್ ಸಿಗಲ್ಲ, ಹೇಳ್ತಾ ಹಿಂಗ್ ಕೇಳು.
ಲೈ ಕಾರೇ ತರ್ಸಿ ಬಾರೋ. ಆ್ಯಕ್ಚುಲಿ ನನ್ನ ಕಾರ್ ಬಂದ್ಬಿಟ್ಟು ನಾನು ಶೆಡ್ಗೆ ಹಾಕ್ಬಿಟ್ಟಿದ್ದೀನಿ.
ಇಲ್ಲ,
ಸೊ ಹಂಗಾಗಿ ಟ್ರೈನಲ್ಲಿ ಹೋಗೋ ಪ್ಲ್ಯಾನು.
ಉಮೇಶ್ ಕಾರು ಸರ್ವಿಸ್ಗೆ ಹೋಗೈತೆ, ಸರ್ವಿಸ್ಗೆ ಹೋಗೈತೆ.
ನಿನ್ನ ಕಾರು? ಛೇ ಏಯ್ ಬಾರೋ. ಅಲ್ಲ ನೋಡ್ರಿ ಲೀ
ಓ ಮಾಡಾಯ್ತು ಪ್ರತಿ, ಬೇಗ ಬಾ ನೀನು.
ಎಲ್ಲ ಮಾತಾಡ್ತಾವ ನೀನು, ನಿಜವಾಗ್ಲೂ ಬೀಳ್ತವೆ. ಜಸ್ಟ್ ಉಮೇಶ್ ಈಗ ಅವ್ರ್ಕೊಂಡ್ರೆ ನಾನೇನು ಮಾಡಕ್ಕೆ, ನಾನೇನು ಆ
ಒಂದೇ ಇಲ್ಲ, ಇನ್ನ
ಸರಿಯಾಗಿ ಬಿಡ್ರಿ ಆಂಟಿ, ಹೇಳ್ತೀನಿ ಎರಡು. ಅಯ್ಯೋ ಆಂಟಿ, ಅಯ್ಯೋ ಇಷ್ಟೇ ಅಲ್ಲ ಆಂಟಿ, ಅವನು ಅಯ್ಯೋ ಭಾಳ ಐತೆ. ಸರಿ ಆಂಟಿ, ಬಾಯ್ ಆಂಟಿ. ಏ ಗ್ರೋ ಹೇಳನಲ್ಲ ಹೇಳನಲ್ಲ
ಹೋದೆ ನಾನು.
ಬರಪ್ಪ ಬಾರು
ಸ್ಟಾರ್ಟ್ ಆಗೇ ಹೋಯ್ತು. ಲಗ್ಗೆರೆ ಬ್ರಿಡ್ಜ್ ದಾಟಿಲ್ಲ ಇನ್ನು, ಎಲ್ಲ ಅವನಿಂದಾನೆ.
ಬಿಡಪ್ಪ, ಹೋಲ್ ನಂದೇ ತಪ್ಪು. ಇಪ್ಪತ್ತೈದು ರೂಪಾಯಿ ಆಗ ಕೆಲಸ ಅರವತ್ತೇಳು ರೂಪಾಯಿ ಯಾರಪ್ಪ ಹೋಯ್ತು. ಮೂವತ್ತೇಳು ನಲವತ್ತು ರೂಪಾಯಿ ಹೋಯ್ತು. ಯಾರು ಲಗ್ಗೆರೆ ಬಿಡಿದ್ ಬಿಟ್ಟಿಲ್ಲ.
ಈಗ ನಮ್ಮ ವಿಷಯದಲ್ಲಿ ಏನಪ್ಪ ಅಂದರೆ, ಅದೆಷ್ಟೇ ದೊಡ್ಡ ವಾರ ಆದರೂ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಮೊದಲಿನ ಥರ ರಿಕವರಿ ಆಗೋಗ್ಬಿಡುತ್ತೆ.
ಮಾಡಬಾರ್ದು
ಯಾರಾದ್ರೂ ಬ್ರೋ ಮಾರುತಿ ಸುಜುಕಿ
ಅಲ್ಲೇನು ತಿಂದಿಲ್ಲ ಉಂಡಿಲ್ಲ ಅಂದ್ರೆ ಕರೆಕ್ಟಾಗಿ ಚಾರ್ಜಿಂಗ್ ತಂದಿದ್ಯಾ?
ದೇವಸ್ಥಾನ ಬೆಳಿಗ್ಗೆ ಹತ್ತು ಗಂಟೆಗೆ ಹೆಂಗ ಊಟ
ಚನ್ನಪಟ್ಟಣ ರಾಮನಗರ ಮುಗೀತು, ಹಂಗೆ ಇರುತ್ತೆ. ಇನ್ನು ನಾಲ್ಕು ವರ್ಷ ಬಿಟ್ಬಿಡ್ತಾರೆ.
ಈಗ.
ಏನಂದ್ರೆ
ಪ್ರಯಾಣ ಜಾಸ್ತಿ ಆಯ್ತು. ಇನ್ನೂರು ರೂಪಾಯಿ, ಅರವತ್ತಾರು ಅರವತ್ತೇಳು ರೂಪಾಯಿ ಒಬ್ಬೊಬ್ರಿಗೆ. ಏನು ಇದು ನೋಡು, ರ್ಯಾಪಿಡೋ ವೇರ್ are you going, ಎಲ್ಲಿಂದ ತೋರಿಸ್ತಾರೆ ಎಷ್ಟು ಆಗುತ್ತೆ ಇದ್ರಲ್ಲಿ ರ್ಯಾಪಿಡೋದಲ್ಲಿ.
ಹ್ಮ್
ಹಾ, ಬೆತ್ತಲ್ ಮೆಡಿಕಲ್ ಹಾಕ್ ತಗೊಂಡ್ ಹೋಗ್ತಾರೆ.
ತಡಿ ತಡಿ ತಡಿ, ಅಲ್ಲಿಂದ
ಅಂದ್ರೆ ನಿನ್ಗೆ ಹೇಳ್ಬಿಟ್ಟು ನಿನ್ಗೆ ಹೇಳಿದಾರ ಅಂತ.
ನೋಡು, ಆಟೋ ನೂರ ತೊಂಬತ್ತೊಂಬತ್ತು ರೂಪಾಯಿ,
ಎಷ್ಟು
ನೂರ ಎಂಬತ್ತು ರೂಪಾಯಿ.
ಒಳ್ಳೆ.
ಇಲ್ಲ, ಫೋನ್ ಪೇ ಮಾಡ್ಬಿಡ ನಾನು ಮಾಡ್ಬಿಡ್ತೀನಿ. ಅವ್ನು ಒಂದೇ ಸಲ ಮಾಡ್ಬಿಡೋದು.
ಕೊಡ ಕೊಡ್ತೀಯಲ್ಲೋ ರೈಲ್ವೆ ಸ್ಟೇಷನ್ ಅಲ್ಲಿ.
ಏ ಉಮೇಶ್, ಅದು ಸರಿ ಬರಲ್ಲ ಕಣಲ್ಲಿ, ನಮ್ಮ ತಾಯಿನ ಜಗಳಗಳಾಗ್ತಾವ, ಅದರಿಂದ ಜಗಳಗಳಾಗೋದು.
ಹ್ಮ್
ಬೇಡ ಕೊಟ್ಬಿಡಪ್ಪ. ಕ್ಯಾಶ್ ಇದ್ರೆ ಕ್ಯಾಶ್ ಕೊಟ್ಬಿಡಿಲ್ಲ ಫೋನ್ ಪೇ.
ಚೇಂಜ್ ಮಾಡ್ಕೊಡ್ತೀನಿ.
ಹಾಂ, ಫೋನ್ ಪೇ ಇಲ್ವಾ?
ಫೋನ್ ಅಕೌಂಟೇ ಇಲ್ಲ ಕಣ.
ಇದು ಕ್ಯಾಶ್ ಇಲ್ಲ, ಅವ್ನು ಪೇ ಮಾಡ್ತಾನೆ, ನೀನು ಹೋಗಿ ತಗೊಂಬ ಟಿಕೆಟ್.
ಕ್ಯಾಶ್
ಇಬ್ರು ನಿಂದು ಕ್ಯಾಶ್ ಇದ್ರೆ ಕೊಟ್ಬಿಡು.
ನಂದು ತಗೊಂಬಿಡು, ಅಲ್ಲಿ ಕೊಡ್ತೀನಿ ತಗೊಳ್ಳೋ. ನನ್ನ ಅಕೌಂಟಲ್ಲಿ
ನನ್ನ ಹತ್ರ ಕ್ಯಾಶ್ ಇರೋದು. ನಾನು ಇನ್ನೊಂದು ಏನೋ ತಗೊಂಡ್ ತಿನ್ಬೇಕು, ಬಾರ ಫೋನ್ ಪೇ ಮಾಡು, ಬಾರ ಫೋನ್ ಪೇ ಮಾಡು ಅಂತ.
ಆಯ್ತು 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 ಮಾಡ್ತೀನಿ. ಎರಡು ಅವರ್ ವ್ಲಾಗು ಎಷ್ಟೆಷ್ಟು ನಿಮಿಷ ಅಂತ ನನಗೂ ಗೊತ್ತಿಲ್ಲ. ಒಟ್ನಲ್ಲಿ ಟೂ ಅವರ್ಸ್ ವ್ಲಾಗು ಇವತ್ತು ನಾಳೆ ಮಾಡಿದ ತಪ್ಪಿಗೆ ಅಯ್ಯಲ್ಲೇ
Thank you ಅಣ್ಣ. ಒಂದ್ಸಲಿ ಕ್ಯಾ ಇವಾಗ ಒಂದ್ಸಲಿ ಕ್ಯಾನ್ಸಲ್ ಆಗ್ಬಿಟ್ರೆ ನಿಮ್ಗೂ ಅಮೌಂಟ್ ಅಲ್ಲಿ ಇದಾಗುತ್ತೆ.
ಈಗ ಆಲ್ರೆಡಿ ನಂಗೆ ಅಲ್ಲಿ ತೋರಿಸ್ತಾ ಇದ್ದಾರೆ. ನಾನು ಸುಮ್ಮನೆ ಆದ್ರೂ ನೀವು ಮಾತಾಡ್ಕೊಂಡಿದ್ದೀನಿ ಅನ್ಬಿಟ್ಟು ಹೋಗ್ತಾ ಇದ್ದೀನಿ ಅಷ್ಟೇ, ಹೋಗ್ತಾ ಇದ್ದೀನಿ.
ಅದೇ ಅದೇ ಅಣ್ಣ, thank you ಅಣ್ಣ. ಏನ್ ಮಾಡೋದು ಹೇಳಿ. ಅಲ್ಲ, ಅದು ಕೆಂಗೇರಿ ಏನಾದ್ರು ಮಿಸ್ ಆಯ್ತು ಅಂದ್ರೆ ಜಾತ್ರೆನೆ.
ಅದಾಕೋ ಇದಾಕೋ
ಟೈಮ್ ಇವಾಗಲೇ ದುಡ್ಡು ತಿನ್ಕೊಂಡು ಹೋಗ್ಬಿಟ್ಟೈತೆ.
ಅರ್ಥ ಆಯ್ತಾ? ಭಯ ಬೀಳ್ತೀಯ ಅಂತ ಕೇಳ್ತಾನೆ, ಭಯ ಬಿದ್ದಾನೆ ಅಂತ ಕೇಳ್ತಾನೆ. ಸಿಗೋದು ನಿಮ್ದಿಲ್ಲ, ಆಮೇಲೆ ದುಡ್ಡು ಕೊಟ್ಟಿದ್ದೀವಿ, ಭಯಂಕರ
ಅಷ್ಟೇ ಟೂ ಹಂಡ್ರೆಡ್ ರುಪೀಸ್ ಹೋಗಿರೋದು.
ಹತ್ತುವರೆಗೆ ಹೋದ್ರೆ ಮೆಜೆಸ್ಟಿಕ್ಗೆ ಹನ್ನೊಂದು ಕಾಲರು ಮುಕ್ಕಾಲು ಅವರ್ ನಿಲ್ಸ್ತಾನೆ ಮೆಜೆಸ್ಟಿಕಲ್ಲಿ.
ಹೌದಾ?
ಆಮೇಲೆ ಮಲ್ಲೇಶ್ವರಂ, ಯಶವಂತಪುರ, ಯಶವಂತಪುರದಲ್ಲಿ ಬೇಗ ಬರ್ತಾನೆ. ಅಲ್ಲಿ ಬಿಟ್ರೆ ನೆಕ್ಸ್ಟ್ ಇನ್ ಡೈರೆಕ್ಟ್ ತುಮಕೂರು, ತಿಪಟೂರು ಎಲ್ಲ ನಾನ್ ಸ್ಟಾಪ್ ಅವೆಲ್ಲ.
ಕಾಲೆ ಇಟ್ಕೊಳ, ಕಾಲೆ ಇಟ್ಕೊಳ, ಒಂದು ಕಾಲೆ ಇಟ್ಕೊಳ, ಸೀರಿಯಸ್ ಮಾಡ್ಬಿಟ್ಟೆ.
ಅಲ್ಲ ಕಣ, ಈಗ ವಿಡಿಯೋ ಹಂಚ್ಕೋಬೇಕು ತಾನೆ, ಏನಾಯ್ತು ಅಂತ ಗೊತ್ತಾಗ್ಬೇಕು ತಾನೆ.
ಹ್ಮ್ ಹ್ಮ್
ಇಲ್ಲ ಜನಕ್ಕೆ ದಿಗ್ಲುತ್ತೆ.
ಗುರು, ಇವಾಗ ನಾವು ಟ್ರೈನ್ ಕ್ಯಾಚ್ ಮಾಡ್ತೀವ ಇಲ್ವಾ ಅಷ್ಟೇ ಹೇಳು.
ಪಕ್ಕ ನೂರಕ್ ನೂರೈವತ್ತು ಪರ್ಸೆಂಟ್ ಮಾಡೇ ಮಾಡಿ.
ಪಕ್ಕ ಒಂದು ಕಿಟಕಿ ಪಕ್ಕ ಸೀಟ್ ಸಿಕ್ಕರೆ ಜಗಳ ಆಡೋದಂತ ಗ್ಯಾರಂಟಿ.
ಆದ್ರೆ ಹಂಗೆಲ್ಲ ಮಾಡಕ್ ಹೋಗ್ಬೇಡ ಬ್ರೋ. ಜಗಳ ಗಿಗಳ ಇಲ್ಲ, ಮೆಚುರಿಟಿ ದೊಡ್ಡ ಲೆವೆಲ್, ದೊಡ್ಡ
ಹಿಂಗೆಲ್ಲ ಸೀನೆ ಬ್ರೋ, ಮೆಚುರಿಟಿ ಲೆವೆಲು.
ಮೆಚುರಿಟಿ ಇನ್ನ ಮೂರ್ ವರ್ಷ ಆಗೈತೆ.
ಲೆವೆಲ್, ದೊಡ್ಡ ಲೆವೆಲ್,
ಮೂರ್ ವರ್ಷ ಆದ್ಮೇಲೆ ಅದೇ ಮಾಡಿದ್ರೆ ನಿಮ್ಗೆ ಮೆಚುರಿಟಿ
ಈಗ ಉಮೇಶ ವ್ಲಾಗಲ್ಲಿ ಕಾಣಿಸಲ್ಲ, ಹತ್ರಕ್ಕೆ ಬಂದು ಮಾತಾಡಲ್ಲ.
ದೊಡ್ಡ ಲೆವೆಲ್ ಇದು ಮಾಡು.
ಈ ಸರ್ ಇರಬೇಕು ಯಾವನಾದ್ರೇನು
ಪರವಾಗಿಲ್ಲ ತರ.
ಯಾಕ
ಯಾವನಾದ್ರೇನು.
ಹಂಗೆ
ಬಿಡತ್ತಲ್ಲಿ ತಿಕ್ಕಾಕೊಂಡವನೆ,
ಹೇಳ್, ಪರವಾಗಿಲ್ಲ ಹೇಳು,
ಈ
ಈಗ್ಲೇ ಬರ್ನ ಆಗ್ಬಿಟ್ಟವನೆ, ಈಗ್ಲೇ ಬರ್ನ ಆಗವನೆ, ಲಗ್ಗೆರೆ ಬಿಟ್ಟಿಲ್ಲ ಬರ್ನ ಅದ.
ಹೇಳಿ ನಾನು ಹೇಳ್ತೀನಿ ಹೇಳು.
ಯಾಕ್ ನಮ್ಗೆ ಬೇಡ ಅವೆಲ್ಲ ಬೇಡ, ಮರ್ಯಾದೆ. ಅಮ್ಮ ಏನಂದ್ರು?
ಎಲ್ಲ ಎಲ್ಲಾರು ಶಿಸ್ತಾಗಿ ಹುಷಾರಾಗಿ ಹೋಗ್ ಬರ್ರಪ್ಪ ಅಂತ ಹೇಳಿದ್ದಾರೆ.
ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ. ನಮ್ಮಮ್ಮ ಏನಂದ್ರು?
ಆಂಟಿನೂ ಅದೇನೆ, ಒಳ್ಳೇದಾಗ್ಲಿ ಹೋಗ್ ಬರ್ರಿ.
ಎಲ್ಲಾರು ಟ್ರೈನಲ್ಲಿ ಎಲ್ಲೂ ಇಳಿಯಕ್ ಹೋಗ್ಬೇಡ್ರಿ.
ಆಂಟಿ ಇಂಗ್ಲೀಷಲ್ಲಿ ಡೈಲಾಗ್ ಹೊಡೆದ್ರು ಹ್ಯಾಪಿ ಜರ್ನಿ ಅಂದ್ರು, ಅದೇ ಸಂತೋಷ.
ಹ್ಮ್ ನಮ್ಮಮ್ಮ ಇವಾಗ ಇವಾಗ ಇಂಗ್ಲೀಷ್ ಕಲಿತಾರೆ, ಇರ್ಲಿ ಸ್ವಲ್ಪ ಅಷ್ಟೆ
ಅದೇ ಹೇಳು, ಅದೇ ಬೇಕು ಬ್ರೋ, ಬೇಕು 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 ಇಂಗ್ಲೀಷು.
ಬೇಕು. ನಾವು ಮುಂದೆ ಮುಂದೆ ಮೀಡಿಯಾ ಮುಂದೆ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಟಿಕೆಟ್ ತಗೊಂಡು ಪ್ಲಾಟ್ಫಾರ್ಮ್ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಇಲ್ಲ ಇಲ್ಲ ತಗೋ.
ಈ ಸಂದರ್ಭದಲ್ಲಿ ಶಿವಾನಂದನ ನೆನೆಸ್ಕೊಂತ್ಯಾ?
ಖಂಡಿತ ನೆನ್ಸ್ಕೊಂತೀವಿ. ಯಾಕೆ ಹೇಳು?
ಏಕೆ?
ಪಾಪ ಬಂದಿದ್ರೆ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಜಗಳ ಆಗಿರೋದು.
ಜಗಳ ಆಗಿರೋದು. ಆಲ್ರೆಡಿ ನಮ್ ಲಗ್ಗೆರೆ ಬ್ರಿಡ್ಜ್ ಅಲ್ಲೆ ಸ್ಟಾರ್ಟ್ ಆಯ್ತು, ಇನ್ನು ಲಗ್ಗೆರೆ ಬ್ರಿಡ್ಜ್ ಬಿಟ್ಟೇ ಇಲ್ಲ.
ಲಗ್ಗೆರೆ ಬಿಟ್ಟೇ ಇಲ್ಲ.
ಆಲ್ರೆಡಿ ಯಾವ ಲೆವೆಲ್ ಕೊಂಡೋಗ್ಬಿಟ್ಟಿತ್ತು ಅಂದ್ರೆ ಮನೆಗೆ ಓಡೋಗ್ಬೇಕಿತ್ತು.
ಎಲ್ರಿಗೂ ನಮಸ್ಕಾರ.
ಏ ಗುರು, ಅವನೇನ್ ಗುರು ಒಳ್ಳೆ ನೋಡು ಬಾಯ್ಸು.
ಪಕ್ಕಾ ಟ್ರೈನ್ ಕ್ಯಾಚ್ ಮಾಡಿದೀವಿ ಬ್ರೋ, ಪಕ್ಕಾ ಟ್ರೈನ್ ಕ್ಯಾಚ್ ಮಾಡಿದೀವಿ.
ಪಕ್ಕ ಟ್ರೈನ್ ಬಂದಿಲ್ಲ ಗುರು ಇನ್ನು.
ಜಗಳ ಬರ್ತವೆ, ಕಾಮನ್ನು, ತಲೆಗೆ ಇಟ್ಕೋಬಾರ್ದು. ಮಾತಾ ಅವ್ನು ಮಾತಾಡೋ ಧೈರ್ಯ ಇತ್ತು.
ಆನೇ ಮಾಡಿಲ್ಲ, ಅಲ್ಲೇ ಡೈಲಿ ಆಗ್ಬಿಟ್ಟಿತ್ತು ಅವನೇ.
ಏನಾಗ್ಕೊಂಡಿದ್ರೆ ಬರೀ ಅಮೌಂಟು ಇಷ್ಟು ಜನ ಅಂತ ಅಷ್ಟೇ ಆಗಿರೋದು. ಪ್ಲಾಟ್ಫಾರ್ಮ್ ನಂಬರ್ ಹಾಕಿಲ್ಲ, ಏನಿಲ್ಲ. ಎಸ್ ಬಿ ಸಿ ಅದೇ
ಏಯ್ ಅವೆಲ್ಲ ಹಾಕಲ್ಲ ಕಣ,
ಏಯ್ ಟ್ರೈಲರ್ ಅಪರೂಪಕ್ಕೆ ಟ್ರೈನರ್ ಬಂದ್ರೆ ಹಂಗೆ ಆಗೋದು.
ಕಾಮನ್ ಕೂತ್ಕೊಳ್ಳಲ್ಲಿ ಆಗ್ತಾನೆ. ಅದು ನಾರ್ಮಲಾಗಿ ತಗೊ, ಅಲ್ಲಿ ತಗೊಂಡು ಅಲ್ಲಿ ತಗೊಂಬ ಆ ಕಡೆ ಅಲ್ಲಿ.
ಓಡಾಡ್ಬೇಕು ಟ್ರೈನ್ ಅದಕ್ಕೇನೆ.
ಅದೇ ಪ್ರಾಬ್ಲಮ್ ಆಗಿದ್ದು ಅಂತ್ಯ.
ನೀನೇ ಇಲ್ಲ ಬ- ಬೇಡ, ನೀನೇ ಬುಕ್ ಮಾಡಿ ರ್ಯಾಪಿಡೋದು ಕಮ್ಮಿ ಆಗುತ್ತೆ, ನಾನೇ ಬುಕ್ ಮಾಡ್ತೀನಿ ರ್ಯಾಪಿಡೋದಲ್ಲಿ.
ಸ್ಕೂಲ್ಗೆ ಹೋಗ್ರೋ ಸ್ಕೂಲ್ಗೆ ಹೋಗ್ರೋ ಅಂತ ಹೇಳ್ದೆ ಹೋದೋ ಟೈಮಲ್ಲಿ. ಸ್ಕೂಲ್ಗೆ ಹೋಗ್ತಾ ಹಿಂಗೆ ಈ ಥರ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಲೊಕೇಶನ್ ಗೊತ್ತಿಲ್ಲ, ಯಾವ್ದೋ ಲೊಕೇಶನ್ ಆಗಿ ನೂರ ಇಪ್ಪತ್ತು ರೂಪಾಯಿ ಕೊಡೋ ಜಾಗ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಇಲ್ಲಿ ಎಷ್ಟು ಕೊಟ್ಟಿದ್ದು?
ಹ್ಞೂ ಗುರು, ದಿಗ್ಲು ನಮಗೆ. ಇಲ್ಲಿ ಬಿಡು, ಕರೆಕ್ಟಾಗಿ ಕೊಟ್ಟಿದ್ದೀವಿ, ಐದು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀವಿ.
ಐದು ರೂಪಾಯಿ ಜಾಸ್ತಿ ಕೊಟ್ಟಿದ್ದು.
ನಿನ್ಗೇನು ದಿಗ್ಲು ಬೇಡ, ನಾನಿದ್ದೀನಿ.
ನಂಗೇನು ದಿಗ್ಲಿಲ್ಲ.
ಅಲ್ಲೇನಲ್ಲ, ಅಲ್ಲಿ ಏನ್ ನೋಡಕ್ ಹೋಗಿದ್ಯಾ? ಬಾರ
ಟಡನ್ ಟನ್ ಟಡನ್.
ಕಡಕ ಬರ್ತೈತೆ ಫ್ರೇಮ್ ಹೊಡಿಯೋ.
ಅವನ ಏನ್ ಕಂಡ ಯಾರ ಹತ್ರ ಮಾತಾಡ್ತಿದ್ಯಾ? ಸಾಗರ ಜಂಬಗವ್ರ ಟ್ರೈನ್ ಬರೋದು ಪ್ಲಾಟ್ಫಾರ್ಮ್ ಎರಡು ಅಂತ ನನಗೂ ಗೊತ್ತು, ನಿನಗೂ ಗೊತ್ತು. ಏನ್ ತಿಕ ಎಲ್ಲ ಮಾತಾಡ್ತಿದ್ಯಾ ನೀನು? ಏನ್ ಜಲಗಾರ.